Asli Kahani Kannada ಚಾನೆಲ್ಗೆ ಸ್ವಾಗತ. ನಮಸ್ಕಾರ ವೀಕ್ಷಕರೇ, ಇಂದು ನಾವು ಪುರುಷರಿಗೆ ಪ್ರವೇಶ ನಿಷೇಧವಿರುವ ಕೆಲವು ಪ್ರಮುಖ ದೇವಾಲಯಗಳ ಬಗ್ಗೆ ತಿಳಿದುಕೊಳ್ಳೋಣ.
ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿ, ನಿಮ್ಮ ಬದುಕಿಗೆ ಶ್ರೀರಕ್ಷೆ.
ನಮ್ಮ ಭಾರತ ದೇಶದಲ್ಲಿ ದೇವಾಲಯಗಳು ಅನೇಕ ಸಂಸ್ಕೃತಿ, ಸಂಪ್ರದಾಯ ಹಾಗೂ ಪೂಜಾ ವಿಧಾನಗಳನ್ನು ಒಳಗೊಂಡಿದೆ. ಇವುಗಳನ್ನು ಭಕ್ತರು ಪಾಲಿಸಲೇಬೇಕು. ಅಂತಹ ದೇವಾಲಯಗಳಲ್ಲಿ ಮಹಿಳೆಯರಿಗೆ ಪ್ರವೇಶವಿಲ್ಲದ ದೇವಾಲಯಗಳು ಇವೆ. ಅದೇ ರೀತಿ ಪುರುಷರಿಗೆ ಪ್ರವೇಶವಿಲ್ಲದ ದೇವಾಲಯಗಳು ಸಹ ಇವೆ. ಸಾಮಾನ್ಯವಾಗಿ ಶಬರಿಮಲೈ ದೇವಸ್ಥಾನ, ರಣಕ್ಪುರದ ಜೈನ್ ದೇವಸ್ಥಾನ, ಅಸ್ಸಾಂನ ಪಟಬೌಸಿ ಛತ್ರ ಸೇರಿದಂತೆ ಇನ್ನೂ ಅನೇಕ ದೇವಾಲಯಗಳಿಗೆ ಮಹಿಳೆಯರು ಹೋಗದಂತೆ ನಿರ್ಬಂಧಿಸಲಾಗಿದೆ. ಅದೇ ರೀತಿ ಪುರುಷರಿಗೂ ನಿರ್ಬಂಧವಿರುವ ದೇವಾಲಯಗಳು ಸಹ ಇವೆ. ಭಾರತದಲ್ಲಿ ಪುರುಷರಿಗೂ ನಿರ್ಬಂಧವಿರುವ ದೇವಾಲಯಗಳಿದ್ದು, ಅದರಲ್ಲಿ ಕುಮಾರಿ ಅಮ್ಮನ್ ದೇವಾಲಯವು ಕನ್ಯಾಕುಮಾರಿಯರಿಗೆ ಅರ್ಪಿತವಾದ ದೇವಾಲಯವಾಗಿದೆ. ವಿವಾಹಿತ ಪುರುಷರಿಗೆ ಇಲ್ಲಿ ಪ್ರವೇಶವಿಲ್ಲ. ಬದಲಾಗಿ ಸನ್ಯಾಸಿಗಳಿಗೆ ಮಾತ್ರ ಪ್ರವೇಶವಿದ್ದು, ಪುರಾಣಗಳ ಪ್ರಕಾರ ಸತಿಯ ಬಲಭುಜ ಮತ್ತು ಬೆನ್ನುಮೂಳೆಯ ಭಾಗವು kanyakumari ಆಲಯದಲ್ಲಿ ಇರುವ ಈ ಸ್ಥಳದಲ್ಲಿ ಬಿದ್ದಿದೆ ಎಂದು ನಂಬಲಾಗಿದೆ. ಇದೊಂದು ಪ್ರಸಿದ್ಧಿ ಶಕ್ತಿಪೀಠವಾಗಿದೆ. ಅಟ್ಟುಕಲ್ಲು ಭಗವತಿ ದೇವಾಲಯ ಕೇರಳದಲ್ಲಿದ್ದು, ಈ ದೇವಾಲಯವು ಪಾರ್ವತಿ ದೇವಿಗೆ ಸಮರ್ಪಿತವಾದ ದೇವಾಲಯವಾಗಿದೆ. ಈ ಆಲಯದಲ್ಲಿ ಮಹಿಳೆಯರ ಪ್ರಾಬಲ್ಯವಿರುವ ಉತ್ಸವವನ್ನು ಆಯೋಜಿಸಲಾಗುತ್ತದೆ. ಈ ಸಮಯದಲ್ಲಿ ಸಾಕಷ್ಟು ಮಹಿಳೆಯರು ಉತ್ಸವದಲ್ಲಿ ಪಾಲ್ಗೊಳ್ಳುತ್ತಾರೆ. ಅದನ್ನು ವಿಶೇಷವಾಗಿ ಅಟ್ಟುಕಲ್ ಪೊಗಲ ಎಂದು ಕರೆಯುತ್ತಾರೆ. ಧಾರ್ಮಿಕ ಚಟುವಟಿಕೆಗಳಿಗಾಗಿ ಬದಲಾಗುವ ಈ ಉತ್ಸವವು ಮಹಿಳೆಯರ ಏಕೈಕ ಅತಿ ದೊಡ್ಡ ಸಭೆಯಾಗಿ ಬದಲಾಗುತ್ತದೆ. ಇದು ಗಿನ್ನಿಸ್ ದಾಖಲೆ ಬುಕ್ಕಿನಲ್ಲಿ ವರ್ಲ್ಡ್ ಆಫ್ ರೆಕಾರ್ಡ್ ಕೂಡ ಸೇರಿದೆ. ಈ ರೋಮಾಂಚಕ ಉತ್ಸವವನ್ನು ಹತ್ತು ದಿನಗಳ ಕಾಲ ಅಂದರೆ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ನಡುವೆ ಆಚರಿಸಲಾಗುತ್ತದೆ. ಈ ಸಮಯದಲ್ಲಿ ಯಾವುದೇ ಪುರುಷನಿಗೆ ಪ್ರವೇಶವಿರುವುದಿಲ್ಲ. ನಾಳಿನ ವಿಡಿಯೋದಲ್ಲಿ ಉಳಿದ ಮೂರು ದೇವಾಲಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.
ಚಿನ್ನದ ಬಗ್ಗೆ ಯಾವುದೇ ಮಾಹಿತಿ ಇರ್ಲಿ, ಅದು ಕೊಂಡ್ಕೊಳ್ಳೋದಾಗ್ಲಿ, ಮಾರೋದಾಗ್ಲಿ ಅಥವಾ ಅಡ ಇಟ್ಟಿರೋ ಚಿನ್ನನ ಬಿಡಿಸ್ಕೊಳ್ಳೋದಾಗ್ಲಿ, ಇಂದೇ ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿಗೆ ಬನ್ನಿ.
Sri Star Gold Company.